ಅದು ಕೂಡ ಪಚ್ಚೆಕಲ್ಲು ನೀರು ಕುಡಿಯೋರಿಗೆ ಕಣ್ಣು ಕೆಲಸ ಮಾಡಿದೆ.
ಪಚ್ಚಕಲ್ ನೀರಿಂದನೂ ಅಪ್ಪನ್ಗೆ ಕಣ್ಣದು ಏನು ತೊಂದರೆ ಇತ್ತು ಅದು ಸಾಲ್ವ್
ಹ್ಞೂ.
ಅದು ಕೂಡ ಪರಿಹಾರ ಆಗಿದೆ.
ಆಗಿದೆ. ಎಷ್ಟು ದಿವಸದಲ್ಲಿ ಅಂದ್ರೆ ಅಪ್ಪ, 15 ದಿವಸ ಒಂದ್ ತಿಂಗಳಲ್ಲಿ ನಿಮ್ಗೆ ಗುಣ ಕಾಣಿಸ್ತಾ?
ಹೌದು ಅಂತ ಹೇಳಿದ್ರು. 8 ವಾರ ಅಂತ ಹೇಳಿದ್ರು.
8 ವಾರ, 8 ವಾರದಲ್ಲಿ, 2 ತಿಂಗಳಲ್ಲಿ ಅಪ್ಪನ್ಗಿದ್ದಂತ ಚರ್ಮದ್ದು ಇದು ಮತ್ತೆ ಕಣ್ಣಿನ ಸಮಸ್ಯೆ, ಕಾಲ್ ನೋವು ಎಲ್ಲಾನು
8 ವಾರ ನಂತರ 2 ತಿಂಗಳು ಸರಿ
ಮಂಡಿ
ಗುಣ ಆಯ್ತು.
ಸ್ವಲ್ಪ ಕಡಿಮೆ. ಆದರೂ ಮಂಡಿ ನೋವು ಇದು ಒಂದೇ ಎಡಗಡೆದು ಮಾತ್ರ ಸ್ವಲ್ಪ ನಡೆದ್ರೆ ಕಳ್ಕ ಕಳ್ಕ ಅಂತ ಬರ್ತಾ ಇರ್ತದೆ ಸ್ವಲ್ಪ.
ಹಾ, ಸ್ವಲ್ಪ ಸ್ವಲ್ಪ. ಹಾ,
ನನಗನ್ನಿಸ್ತದೆ, ಓ ಇದು ವಯಸ್ಸಾದ ಮೇಲೆ ಇದೆ.
ವಯಸ್ಸಾಯ್ತು.
ಯಾಕೆ ಅಂತಂದರೆ 60 ವರ್ಷ ಒಳಗಡೆ ಇದ್ದರೆ
ಇಲ್ಲಪ್ಪ, ಖಂಡಿತ ಮಂಡಿ ನಿಮ್ಮಲ್ಲಿ ಏನು ಕಳ್ಕ ಕಳ್ಕ
ಹ್ಮ್.
ಆದ್ರೂ ಮಂಡಿನೇ ಕೊಟ್ಕೊಂಡು ಥೆರಪಿ ತಗೊಳ್ಳಿ ಅಂತ
ಅಂತದೆ ಅಂತ ಹೇಳ್ತಾ ಇದ್ದೀರಿ.
ಹಾ, ರುಕ್ಮಿಣಿ ಮೇಡಮ್.
ರುಕ್ಮಿಣಮ್ಮ ಹಿಂಸೆ ಮಾಡೋರು.
ಹಾ.
ನನಗೆ ಆ ಮಂಡಿ ಕೊಟ್ಟು ಥೆರಪಿ ತಗೋತು ಅಂದರೆ ಬಡ್ಕೊಂಗಾಗ್ಬಿಡ್ತದೆ, ಅಷ್ಟು ನೋವು ಬರ್ಬಿಡ್ತದೆ.
<laughs> ಹಾ, ಅಂದ್ರೆ ಅಪ್ಪ ಫಸ್ಟ್ ಟೈಮು ಆ ತರ ನಿಮ್ಗೆ ನೋವು ಅನ್ಸುತ್ತೆ.
ಇದು ಮಗ್ಸೋಕ್ಕೆ ಆಗಲ್ಲ ಕೆಳಗೆ.
ಒಂದ್ 2 ದಿವಸ ಕಷ್ಟಪಟ್ಟು ತಗೊಂಡಾದ್ಮೇಲಪ್ಪ ಆ ನೋವು ರಿಲೀಫ್ ಆಗುತ್ತೆ ನಿಮ್ಗೆ.
ಈಗಲೂ ಅಷ್ಟೇ. ಇಲ್ಲ, ಈ ಮಡ್ಚೋಕ್ಕೆ ಆಗಲ್ಲ ನನಗೆ. ಊಟ ಕುಂತ್ಕೊಂಡು ಕೆಳಗಡೆ ಕುಂತ್ಕೊಂಡು ಊಟ ಮಾಡೋಕ್ಕೆ ಆಗಲ್ಲ.
ಹಾ ಹಾ ಹ್ಮ್ ಹ್ಮ್
ಏನೇ ಇದ್ರೂ ಹೀಗೆ ಕುರ್ಚಿ ಮೇಲೆ ಕುತ್ಕೊಂಡು ಊಟ ಮಾಡಬೇಕು, ತಟ್ಟೆ ಇಸ್ಕೊಂಡು.
ಹ್ಮ್.
ಕೆಳಗಡೆ ಕುತ್ಕೊಳಕ್ಕಾಗೋದಿಲ್ಲ ಯಾವುದ್ರಲ್ಲೂ.
ಈಗ ನೀವು ಥೆರಪಿಗೆ ಬರಕ್ಕಿಂತ ಮುಂಚೆ ಅಪ್ಪ ಊಟ ಎಲ್ಲ ಚೆನ್ನಾಗ್ ಮಾಡ್ತಿದ್ರಾ? ನಿದ್ರೆ ಚೆನ್ನಾಗ್ ಮಾಡ್ತಾ ಇದ್ರಾ?
ಏನೋ ನಿದ್ರೆದೇ ಆಗಲಿ ಊಟದ್ದೇ ಆಗಲಿ ತೊಂದರೆ ಏನಿಲ್ಲ, ತೊಂದರೆ ಇರಲಿಲ್ಲ.
ಏನು ತೊಂದ್ರೆ ಇಲ್ಲ. ಹಾ,
ನಾನು ಅಂದರೆ ಲಿಮಿಟಾಗಿ ಮಾಡ್ತಾಯಿದ್ದೆ.
ಲಿಮಿಟಾಗಿ ಊಟ ಮಾಡ್ತಾ ಇದ್ರಿ.
ಈಗಲೂ ಲಿಮಿಟಾಗಿ ಮಾಡ್ತಾಯಿದ್ದೆ.
ಹಾ, ಮೋಷನ್ ಎಲ್ಲ ಚೆನ್ನಾಗ್ ಆಗ್ತಿತ್ತಪ್ಪ ಅವಾಗ್ಲೂ?
ಹ್ಞೂ. ಮೋಷನ್ನು ಚೆನ್ನಾಗಿ ಹೋಗ್ತದೆ.
ಹ್ಮ್ ಹ್ಮ್
ನನಗೆ ನಾನು ಕಂಡ್ಕೊಂಡಂಥ ಅನುಭವ ಏನಪ್ಪ ಅಂತಂದರೆ, ಶರೀರ ಸ್ವಲ್ಪ ತೂಕ ಆದಾಗ ಮಾತ್ರ ಇದು ನೋವು ಜಾಸ್ತಿ ಬರ್ತದೆ.
ಹ್ಮ್. ನೋವು ಜಾಸ್ತಿ ಆಗತ್ತೆ. ಹೌದು ಅಪ್ಪ.
ಶರೀರ ಮೊದಲು 69 ಇದೆ, ಇವಾಗ ಇನ್ನೂ ತೂಕ ಹಾಕ್ಸಿಲ್ಲ, ಸ್ವಲ್ಪ ಕಡಿಮೆ ಇದ್ದೀನಿ ಅಂತ ನನಗೆ.
ಹಾ ಹಾ ಅಂತ ಅನ್ಸುತ್ತೆ ನಿಮ್ಗೇನೆ
ಈಗ ನಮ್ಮ ಸಹಪಾಠಿಗಳು ಸ್ವಲ್ಪ ಯಾಕೋ ಈಗ ಸಣ್ಣಕ್ಕಿದೆಯಾ ಪರವಾಗಿಲ್ಲ ಅಂತ ಅಂತ ಅಂತಾರೆ.
ಅಂತ ಹೇಳ್ತಾರೆ ಅಕ್ಕಪಕ್ಕದವರು.
ಹ್ಞೂ ಹ್ಞೂ
ಜೊತೆಗೆ ಅಪ್ಪನ ಸ್ನೇಹಿತರು ಹೇಳ್ತಾ ಇದ್ದಾರೆ ನೀವು ಸ್ವಲ್ಪ ಸಣ್ಣ ಆಗಿದ್ದೀರಾ ಅಂತ.
ಹ್ಞೂ.
ಸ್ಲಿಮ್ ಆಗಿದ್ದೀರಾ ಅಂತ.
ಆಗಿದ್ದೀರ ಅಂತ.
ಅಪ್ಪನ್ಗನ್ಸುತ್ತೆ ಅನುಭವ, ನಾನು ದಪ್ಪ ಆದಾಗ ಮಂಡಿ ನೋವು ಬರುತ್ತೆ, ಸಣ್ಣ ಆದಾಗ ನಂಗೆ ನೋವು ಕಡಿಮೆ ಆಗುತ್ತೆ ಅಂತ.
ಹ್ಞೂ. ಕಡಿಮೆ ಆಗುತ್ತೆ.
ಅದು ಒಳ್ಳೇದೆ, ಸ್ಲಿಮ್ ಆಗಿದ್ದಷ್ಟು ಚಂದ ಅಪ್ಪ.
ಹ್ಞೂ. ಆದರೆ ಒಂದು ಆಶ್ಚರ್ಯ ಏನಪ್ಪ ಅಂದರೆ, ನನ್ನ ಸರ್ವೀಸಲ್ಲಿ 64 ವರ್ಷದವರೆಗೂ ಒಂದು ದಿವಸನೂ ಹಾಸ್ಪಿಟಲ್ ಮಲಗ್ದವನಲ್ಲ.
ಹಾ ಅಪ್ಪ. ಹ್ಮ್. ಹಾ.
ಈ ಸ್ಕಿನ್ ಅಲರ್ಜಿ ತೊಡಿಕತ್ತು ಅಂತಂದರೆ 64ನೇ ವರ್ಷಕ್ಕೆ, 64 ರಿಟೈರ್ಡ್ ಆದಮೇಲೆ ಒಂದು ದಿವಸನೂ ನನಗೆ ಇದ್ರ ಬಗ್ಗೆ ಜನರಲ್ ಹಾಸ್ಪಿಟ್ಲ್ ಮುಖನೂ ನೋಡಿದವನಲ್ಲ, ಹಂಗಿತ್ತು ಅದು.
ಓಹೋ, ರಿಟೈರ್ಡ್ ಆದ್ಮೇಲೆ. ಹ್ಮ್ ಹ್ಮ್ ಹ್ಮ್
64 ವರ್ಷಕ್ಕೆ ಇದು ಸ್ಕಿನ್ ಅಲರ್ಜಿ ಅಂದರೆ ಗದ್ದೆ ಹತ್ರ ಕೆಲಸ ಮಾಡ್ತಿದ್ದಾಗ ಹಿಂಗೆ ಸೋನೆ ಮಳೆ ಗುದ್ದುಮುಟ್ಟೆಗಳು ಮರದ ಕೆಳಗಡೆ ಬಿದ್ದವಲ್ಲ ಅಂದ್ಬಿಟ್ಟು ಎತ್ತಿ ಹಾಕ್ದಾಗ ತಲೆ ಮೇಲೆ ಸತ್ತೆ ಉದುರುತ್ತೆ ನೋಡಪ್ಪ, ಗಾಯ ಎದ್ಬಿಟ್ಟು.
ಹ್ಮ್. ಗಾಯ ಮತ್ತೆ ಸ್ಕಿನ್ ಅಲರ್ಜಿ ಶುರುವಾಯ್ತು.
ತಲೆಯಲ್ಲಿ ಎದ್ಕೊಂಡಂಥ ಗಾಯ ಕೆಳಗಡೆ ಹಬ್ಕೊಂಡು ಹಬ್ಕೊಂಡು ಇಡೀ ಮೈಯೆಲ್ಲ ಸೋರಿಯಾಸಿಸ್ ಥರ ಆಗ್ಬಿಡ್ತು, ಅಷ್ಟೊಂದು ಇದಾಗ್ಬಿಡ್ತು.
ಹ್ಮ್ ಹ್ಮ್. ಹಾ ಹಾ.
ಬ್ಲ್ಯಾಕು.
ಇದೆಲ್ಲ ಸರಿ ಹೋಯ್ತು ಇಲ್ಲಿಗೆ ಬಂದ್ಮೇಲೆ, ಥೆರಪಿ ಮಾಡಿದ್ಮೇಲೆ.
ಈಗೆಲ್ಲ ಈಗ ಯಾವ ತೊಂದರೆನೂ ಇಲ್ಲ.
ಈಗ ಥೆರಪಿಯಲ್ಲಿ ಫ್ರೀನೇ ಇತ್ತು ಅಪ್ಪ, ಆದ್ರೂ ನೀವು ಮನೆಗೆ ಮ್ಯಾಟ್ನ ತಗೊಂಡ್ರಿ, ಅದ್ರ ಉದ್ದೇಶ ಏನಪ್ಪ?
ಹ್ಞೂ. ಉದ್ದೇಶ ಅಂತಂದರೆ ಈಗ ನಮ್ಮ ಮಿಸ್ಸಸ್ ಅವ್ರು ಬರೋಕೆ ತುಂಬ ಸಂಕೋಚ ಪಟ್ಕೋತಾರೆ.
ಹಾ ಹಾ ಹಾ
ಆಮೇಲೆ ನಮ್ಮ ಮೊಮ್ಮಕ್ಕಳು ಮಕ್ಕಳು ಎಲ್ಲ ಇರ್ತಾರಲ್ಲ, ನನ್ನ ಹಂಗೂ ಮೊಮ್ಮಗಳು ಕರ್ಕೊಬಂದಿದ್ದೆ, ಅವಳು ಖುಷಿಯಾಗಿರ್ತಿತ್ತು, ಆಡ್ಕೊಂಡಿರ್ತಿದ್ಲು.
ಹಾ. ಹ್ಮ್
ಅದಕ್ಕೆ ಮನೇಲಿ ತಗೊಳ್ಳಿ ಅಂತ ಅಂತ ಅಂದ್ಬಿಟ್ಟು ತಗೊಂಡೆ.
ಹ್ಮ್. ಅಪ್ಪ ಹೇಳ್ತಿದ್ದಾರೆ, ಬರೀ ನಾನ್ ಆರೋಗ್ಯ ಪಡ್ಕೊಳ್ಳೋದಲ್ಲ, ನನ್ನ ಕುಟುಂಬನೂ ಆರೋಗ್ಯವಾಗಿರ್ಬೇಕು ಅಂತ ಮನೆಗ್ ಮ್ಯಾಟ್ ತಗೊಂಡೆ ಅಂತ.
ಹ್ಞೂ.
ಮತ್ತೆ ಅಪ್ಪ, ಈಗ ನೀವು ಮನೇಲಿ ಮ್ಯಾಟ್ ಶುರು ಮಾಡಾದ್ಮೇಲೆ ನಿಮ್ಗಾಗ್ಲಿ, ಅಮ್ಮನ್ಗಾಗ್ಲಿ ಅಥವಾ ಮೊಮ್ಮಕ್ಳು ಯಾರಿಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಏನು ಆಗಿಲ್ವಾ?
ಏನು ಸೈಡ್ ಎಫೆಕ್ಟ್ ಆಗಿಲ್ಲ. ಒಂದು ಸಾರಿ ಇವ್ರಿಗೆ ನೆಗಡಿ ಆಗಿಬಿಟ್ಟಿತ್ತು, ಸ್ವಲ್ಪ ಕೆಲಸ ಜಾಸ್ತಿ ಆಗಿ ಮದುವೆ, ಮಗನ ಮದುವೆ ಮಾಡೋದು ಕಳೆದ 8ನೇ ತಾರೀಕಲ್ಲಿ.
ಹಾ. ಹಾ. ಹ್ಮ್.
ಆವಾಗ ಸ್ವಲ್ಪ ಕೆಲಸ ಜಾಸ್ತಿಯಾಗಿ ಹುಷಾರು ತಪ್ಪಿ ಮಲಿಕೊಂಬಿಟ್ರು.
ಹ್ಮ್.
ಬೆಳಗ್ಗೆ ಹಾಸ್ಪಿಟ್ಲಿಗೆ ಕರ್ಕೋಗ್ಬೇಕು ಅಂತ ಅಂತ ಯೋಜನೆ ಹಾಕೊಂಡಿದ್ದು, ಏನು ಬೇಡ ಬಾ ಮ್ಯಾಟರ್ ಮೇಲೆ ಮಲಿಕೋ ಸ್ವಲ್ಪ ಆಗುತ್ತೆ ಅನ್ನೋದು.
ಹ್ಮ್. ಹ್ಮ್. ಹಾ.
ಬೆಳಕಲ್ಲಿ ಎದ್ದು ಚೆನ್ನಾಗಾದ್ಲು, ಶೀತ ಗೀತ ಎಲ್ಲ.
ಹೊಡೀರಿ ಚಪ್ಪಾಳೆ.
ವಾವ್! ಚಪ್ಪಾಳೆ ಅಮ್ಮನ್ಗೆ.
ಮ್ಯಾಟ್ ಎಷ್ಟು ಕೆಲಸ ಅಂದ್ರೆ ಹೊಡಿಯಮ್ಮ ಚಪ್ಪಾಳೆಯ,
ಈ ವಯಸ್ಸಲ್ಲಿ
ಚೆನ್ನಾಗಿ ಈಗ
ಚಂದ್ರಮ್ಮರೇ ಹೊಡೀರಿ ಚಪ್ಪಾಳೆಯ.
ಅಮ್ಮನ್ಗೆ. ಹಾ.
ಡಾಕ್ಟ್ರ್ ತಕೋ ಹೋಗ್ಬೇಕಾ, ಏನು ಬೇಡ ಸರಿಯಾಗಿದ್ದೀನಿ ನಾನು ಅಂತಂದರು.
ಹಾ,
ನೋಡಿ,
ಸರಿ, ಆಮೇಲೆ
ನೋಡಿದ್ರಾ?
ಮನೇಲಿ ಮ್ಯಾಟ್ ಇರೋದ್ರಿಂದ ಅಮ್ಮ ಎಷ್ಟು ರಿಲೀಫ್ ಆದ್ರು.
ಮದುವೆ ಈಗ ನಮ್ಮ ಅತ್ಕಮ್ಮನವರು ಮೈಸೂರಿಂದ ನಮ್ಮ ಅಣ್ಣವರೆಲ್ಲ ಬಂದಿದ್ದರು.
ಹಾ. ಹಾ.
ಅವರು 2 ದಿವಸ ಮಲಗಿಸ್ದೆ.
ಹಾ.
ಅವರು ಪರವಾಗಿಲ್ಲ, ನಾನು ತುಂಬ ಗೊರಕೆ ಹೊಡಿತಿದ್ದೆ, ಮ್ಯಾಟ್ ಮೇಲೆ ಮನಿಕಂಡ್ರೆ ಅಷ್ಟೊಂದು ಗೊರಕೆ ಇರೋದಿಲ್ಲ, ನಾನು ತಗೋತೀನಿ ಮ್ಯಾಟ ಅಂತ ಅಂದ್ಬಿಟ್ಟು ಅವರು ಒಂದು ತಗೊಂಡ್ರು.
ಹಾ.
ಈಗ
ಎರಡೇ ದಿವ್ಸಕ್ಕೆ ಅಪ್ಪನ್ಗೆ ರಿಸಲ್ಟ್ ಬಂದು ಅವರು ಬಂದು ನಮ್ಮ ಥೆರಪಿಲಿ ಮ್ಯಾಟ್ನ ಬುಕ್ ಮಾಡಿದ್ರು ಮೈಸೂರಲ್ಲಿ ಇರೋ ಜವರಪ್ಪನವರು.
ಬಂದು ಅವರು ಮ್ಯಾಟ್ ತಗೊಂಡು ಹೋದ್ರು ಮೈಸೂರಲ್ಲಿ. ಹ್ಞೂ ಹ್ಞೂ
ಅಪ್ಪ ಬಂದು ಬಿಗ್ ಮ್ಯಾಟ್ನ ಸಜೆಸ್ಟ್ ಮಾಡಿದ್ದಾರೆ, ದೊಡ್ಡ ಮ್ಯಾಟೇ ಬೇಕು ನಮಗೆ, ಚಿಕ್ಕ ಮ್ಯಾಟ್ ಬೇಡ, ನಮ್ದು 78,000ದೇ ಬೇಕು, ನಂಗೆ ಬಂದು ಕಾಲೊಂದು ಗಡಗಡನೆ ಬೇಕು 7G. ಏಕೆಂದರೆ ನಮ್ಮ ಅಸ್ತಮ, ನಮಗೇನು ನೆಗಡಿ ಶೀತ ನಮ್ಮ ಮುಖಕ್ಕಾಗ್ಬೋದು. ನಾವು ಹೇಳಿದ್ವಿ ಅಪ್ಪ ನೀವು ಇದು ಮಾಡಿದ್ರೆ ತುಂಬ ನಿಮಗೆ ಅದು ಕೂಡ ನಿಮಗೆ ಕೆಲಸ ಮಾಡ್ತದೆ. ಈ 7Gಯಿಂದ ಮಕ್ಕಳಿಗೆ ಶೀತ ಹೋಗುತ್ತೆ. ಮೊಮ್ಮಗಳು ಕೂಡ ಬಂದಿದ್ದರು ಗ್ರೀನ್ ಲೈಫ್ಗೆ. ಆವಾಗ ಮಗುಗೆ ಶೀತ ಆಗಿದ್ದಾಗ ಸ್ಟೀಮಲ್ಲಿ ಕುಂಡ್ರಿಸಿದಾಗ ಆಂಟಿ ನಂಗೆ ತುಂಬ ರಿಲೀಫ್ ಆದೆ, ಇದು ಚೆನ್ನಾಗಿದೆ ಕಣ ಆಂಟಿ. ಫಸ್ಟ್ ಬಂದಿದ್ದಾಗ ಮಗು ಮಾಡೋಕ್ಕೆ ಹಿಂಸೆ ಪಡ್ತಿತ್ತು, ಒಳಗಡೆ ಹಾಕ್ಬಿಟ್ರೆ ಹಿಂಸೆ ಅಂತ. ಎರಡನೇ ದಿನಕ್ಕೆ ಮಗು ನನಗೆ ಕೇಳೇ ಹಾಕ್ಸ್ಕೋತು.
ಹ್ಮ್.
ಹಾಗಾಗಿ ಅಪ್ಪ ನನಗೆ ಇವೆರಡು ಕೊಡ್ಬೇಕು ಮೇಡಮ್ ಅಂತ ಕೇಳಿದಾಗ ಮೇಡಮ್ ಇದರಲ್ಲಿ ಅಮ್ಮ ತುಂಬ ರಿಲೀಫ್ ಆಗಿದ್ದಾರೆ ಅಂತ.
ರಿಲೀಫ್ ಆಗಿದ್ದಾರೆ ಅಮ್ಮ ಒಂದೇ ದಿವಸಕ್ಕೆ. ಅಮ್ಮ, ನಿಮ್ಮ ಹೆಸರು ಹೇಳಿ ಅಮ್ಮ.
ಚಂದ್ರಮ್ಮ.
ಚಂದ್ರಮ್ಮ. ಎಷ್ಟು ನಗ್ತಾ ಇದ್ದಾರೆ ಅಲ್ವಾ? ಹೆಸ್ರಿಗೆ ತಕ್ಕನಾಗಿ ಚಂದ್ರನ್ ತರಾನೇ ಹೊಳಿತಾ ಇದ್ದಾರೆ ಅಮ್ಮ.
ಇರಲಿ,
ನಿಮ್ಗೆ ಏನಾದ್ರೂ ಆರೋಗ್ಯ ಸಮಸ್ಯೆ ಇತ್ತಾ ಅಮ್ಮ?
ಏನಿಲ್ಲಪ್ಪ.
ಅಮ್ಮ ಅಪ್ಪ ಏನಾರ ಗ್ರೀನ್ ಲೈಫ್ ಬರ್ತಿದ್ರಲ್ಲ, ಏನಾರ ಅಂತಿದ್ರ, ಏನಕ್ಕೆ ಹೋಗ್ತಾ ಇದ್ರಿ, ಯಾಕೆ ಏನು ಅಂತ ಕೇಳಿಲ್ವ ಅಪ್ಪನ ನೀವು?
ಆರಾಮಾಗಿದ್ರಾ?
ಯಾರನ್ನೂ ಏನು ನಾನು ಕೇಳೋದಿಲ್ಲ ಕಣ.
ಸುಮ್ಮನೆ ಅಪ್ಪ ಎಲ್ಲಾರ ಹೋಗ್ಲಿ ಅನ್ ಬಿಟ್ಬಿಟ್ಟಿದ್ರಾ? ಅಪ್ಪ ಎಲ್ಲಾರ ಹೋಗ್ತಿದ್ರಲ್ಲ, ಆಮೇಲೆ ಏನು ಮಾಡೋದು?
ಕೇಳಬೇಕಲ್ಲ. ನಾನೆಲ್ಲೂ ನಾನೇನು ಕೇಳಲಿಲ್ಲ ಕಣೋ.
ಕೇಳ್ತಿರ್ಲಿಲ್ಲ, ಕೇಳುವಂಥ ಇದು
ಹಾಂ ಹಾಂ
ನಾನೇನು ಕೇಳೋದಿಲ್ಲ ಕಣೋ.
ಇಲ್ಲ.
ನಾನು ಇದುವರೆಗೂ
ಈ ಮ್ಯಾಟ್ ಮನೆಗ್ ಬಂದಿರೋದು ನಿಮ್ಗೆ ಎಷ್ಟು ಖುಷಿ ಅಮ್ಮ? ಏನ್ ಅನ್ಸುತ್ತೆ ಇದ್ರ ಬಗ್ಗೆ ನಿಮ್ಗೆ?
ಏನೋ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ತಾನೇ ತಂದಿರೋದು ಅಮ್ಮ.
ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಅಪ್ಪ ತಂದಿದ್ದಾರೆ.
ಅವ್ರೇನು ಕೇಳೋಕ್ಕೇನು ತಂದಿಲ್ವಲ್ಲ, ಎಲ್ಲಕ್ಕ ಒಳ್ಳೇದಾಗಲಿ ಅಂತ ತಂದಿರೋದು.
ಒಳ್ಳೇದಾಗ್ಲಿ.
ಹಂಗಾರೆ ಮ್ಯಾಟ್ ಮೇಲೆ ಮಲಗಿ ಅಮ್ಮ ಅವತ್ತು ರಿಲೀಫ್ ಆದ್ರಿ.
ಹ್ಞೂ, ಆಯಿತು.
ಹಾಂ, ಹಾಸ್ಪಿಟ್ಲಿಗೆ ಹೋಗೋದನ್ನ.
ಧೈರ್ಯ ಇವಾಗ ಒಬ್ರು
ಹ್ಞೂ.
ತಪ್ಪಿಸಿದೆ.
ಡಾಕ್ಟ್ರು ಮನೇಲಿದ್ದಾರೆ. ನಮ್ಮ ಗ್ರೀನ್ ಲೈಫ್ ಮ್ಯಾಟು ಮತ್ತೆ ಈ ಥೆರಪಿ ಎಲ್ಲ ಜೊತೆಲಿರೋದ್ರಿಂದ ಒಬ್ರು ಡಾಕ್ಟ್ರು
ಹಾಂ,
ಹ್ಞೂ.
ಮನೇಲಿದ್ದಾರೆ ಅನ್ನೋ ಅಂತ ಫೀಲು ಅಮ್ಮನ್ಗೆ.
ನಿನ್ನೆ ಸ್ವಲ್ಪ ರಾಗಿ ಎತ್ತೋದು ಮಾಡೋದು ಅಂತ ಇದು ಮಾಡಿದೆ.
ಹ್ಮ್.
ಒಂಥರ ಇದು ಭುಜ ನೋಯ್ತಿತ್ತು.
ಹಾ.
ಯಾಕೋ ಭುಜ ನೋಯ್ತದಲ್ಲ ಅಂದ್ಬಿಟ್ಟು ಇವರು ಇರಲಿಲ್ಲ.
ಹಾ.
ನಾನೇ ಹಾಕೊಂಡು ಒಂದು 10 ನಿಮಿಷ ಮನಿಕಂಡೆ.
ಹೊಡೀರಿ ಚಪ್ಪಾಳೆ ಒಂದ್ಸರಿ.
ಹಾ.
ಇವಾಗ ಸ್ವಲ್ಪ ವಾಸಿ ಕಣವ್ವ.
ಹೌದಾ ಅಮ್ಮ? ರಾಗಿ ಕೆಲ್ಸ ಎಲ್ಲ ಮಾಡಿದ್ರಂತೆ ಮಿಷಿನಲ್ಲಿ, ರಾಗಿ ಎತ್ತು ಸುರಿದು ಎಲ್ಲ ತೋಳ್ ನೋವು ಬಂತಂತೆ.
ಹ್ಞೂ
ಹಾಕೊಳಕ್ ಅಪ್ಪ ಇರ್ಲಿಲ್ಲ, ಆದ್ರೂ ನೋಡೋಣ ನಾನೇ ಅಂತ ಹೇಳ್ಬಿಟ್ಟು ಅಮ್ಮ ಮ್ಯಾಟ್ ಹಾಕೊಂಡ್ ಮಲ್ಕೊಂಡ್ರಂತೆ.
ಹ್ಞೂ
ಆಗ್ಲೇನೆ ರಿಲೀಫ್ ಆಗಿದ್ದಾರೆ.
ಹ್ಞೂ, ಸ್ವಲ್ಪ ವಾಸಿ ಕಣ.
ವಾಸಿ.
ಹ್ಞೂ.
ಮ್ಯಾಟ್. ಅಪ್ಪ, ಈ ಮತ್ತೆ ನಮ್ಮ ಸರು ಮೇಡಮ್ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಹ್ಞೂ, ಹೇಳಿ. ಸರ್ ಅಂತಂತಂದರೆ ಒಳ್ಳೊಳ್ಳೆ ಸಲಹೆಗಳನ್ನು ನೀಡ್ತಾರೆ.
ಹಾಂ.
ಕೆಲವನ್ನ ಮಾಧ್ಯಮ ಅಂದರೆ TV ಮುಖಾಂತರ ತೋರಿಸಿ ಇದು ಅನುಕೂಲ.
ಹಾಂ.